ಏನಾದ್ರೂ ಸಾಧ್ಯ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇದ್ರ ಮೇಲೆ ಕೋರ್ಟ್ಗೆ ಹೋಗ್ತೀವಿ. ಯಾಕೆ ಹೇಳ್ತಿರೋದು ಅಂತಂದ್ರೆ ಪ್ರತಿ ಬಸ್ ಡಿಪೋವಿಂದ ಮತ್ತೆ ವಾಪಸ್ ಡಿಪೋಗೆ ಬಂದೇ ಬರುತ್ತೆ ಅಲ್ವಾ?
ಪೇಪರ್ ಕಟಿಂಗ್ಸ್ ಇದೆ.
ಈಗ ನೀವು ಹೇಳಿದ್ರೆ ತಮ್ಮ ನನ್ನ ನಾಲೆಡ್ಜ್ ಇಲ್ಲ ಅಂತ ಒಂದು. ಎರಡನೇದು ಹೇಳಿದ್ರೆ ನನಗೆ ಯಾವ ಬಸ್ ಸಿಟಿ ಬಸ್ ಅಲ್ಲಿ ಅಂಟಿಸಿಲ್ಲ, ಅದು ನೀವು ತೋರಿಸ್ತಿರೋದು ಇದು ಗ್ರಾಮಾಂತರ ಠಾಣೆ ಅಂತ. ಇವಾಗ ಸಿಟಿ ಬಸ್ ಅಲ್ಲಿ ಅಂಟಿಸಿದ್ರು ಅನ್ಸಿಲ್ವ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ನಾವು ಚೆಕ್ ಮಾಡ್ತೀವಲ್ಲ.
ದಯಮಾಡಿ ಚೆಕ್ ಮಾಡಿ. ಅದನ್ನೇ ಹೇಳ್ತಾ ಇರೋದು, ನಮ್ಮ ಮನವಿ ಇದು.
ಆಯ್ತು.
ಚೆಕ್ ಮಾಡ್ತೀವಲ್ಲ ಉತ್ತರ ಅದಾದ್ಮೇಲೆ ನಮ್ಗೆ ಬರವಣಿಗೆ
7 days time.
ಆಚೆ.
ಯಾವ್ದ್ಯಾವ್ದು ನಿಮ್ದು ಮೇಲೂ ಕಾಮೆಂಟ್ ಮಾಡಿ ಒನ್ ಫೇವರ್ ಮಾತಾಡೋದೈತಲ್ಲ, ಅದಕ್ಕೆ ಅದ್ರ ಮೇಲೆ ನಾವು ಕಾನೂನು ನಮ್ಮ ವಕೀಲರಿದ್ದಾರೆ.
ನಾವು- ಅಲ್ಲಲ್ಲ, ಅಲ್ಲ, ನಾವು ಯಾವ್ದು unfair ಮಾತಾಡಿಲ್ಲ. ನಾನು ಹೇಳಿದ್ದು ಇಷ್ಟೇ.
ವಿಡಿಯೋ ಮಾಡಬಾರ್ದು ಅಂತ ಹೇಳಿದ್ರೆ ನಾನು ಹೇಳಿದ್ದೀನಿ, ಬೇಡ ಅಂತ ಹೇಳಿದ್ದೀನಿ.
ಒಂದ್ ನಿಮಿಷ,
ಏಕಪಕ್ಷೀಯವಾಗಿ ನೀವು
ಒಂದ್ ನಿಮಿಷ, ಒಂದ್ ನಿಮಿಷ ಹೇಳೋದ್ ಕೇಳಿ. ಒಂದ್ ನಿಮಿಷ ಹೇಳೋದ್ ಕೇಳಿ.
ಗೌರ್ಮೆಂಟ್ ಆಫೀಸಲ್ಲಿ ವಿಡಿಯೋ ಮಾಡ್ಬಾರ್ದು ಅಂತ ಸೆಕ್ಷನ್ ಇಲ್ಲ.
ಏ, ಒಂದ್ ನಿಮಿಷ. ನಮ್ಮಲ್ಲಿ
ಯಾವ ಸೆಕ್ಷನ್ ಇದೆ?
ಹೇಳಿ ಸರ್, ಹೇಳಿ.
ಒಂದ್ ನಿಮಿಷ, ನಾನು ಅದನ್ನ ಹೇಳಿಲ್ಲ.
ನೀವೇನ್ ಹೇಳ್ಬೇಕು ಹೇಳಿ ಸರ್. ಹೇಳಿ ಸರ್, ಹೇಳಿ.
ನಾವ್ ಯಾವ್ದಾದ್ರು ಒಂದು ಮಾಧ್ಯಮದ ಮಾತಾಡ್ಬೇಕಾದ್ರೆ ನಮಗೆ ರಿಸ್ಟ್ರಿಕ್ಷನ್
ನೀವು ಮಾತಾಡಿ.
ನೀವು
ವೀರೇಶ್ ಅವರೇ, ನೀವು ಸಾರ್ವಜನಿಕ ಅಧಿಕಾರಿ, ಅದು ಸಾರ್ವಜನಿಕ ಮಾಧ್ಯಮ, ನಾವು ಸಾರ್ವಜನಿಕರು ಬಂದಿದ್ದೀವಿ ಅಷ್ಟೇ.
ನಾನು
ಸಾರ್ವಜನಿಕ ಪ್ರತಿನಿಧಿಗಳು ನಾವೆಲ್ಲ.
ನಾನು ಅಷ್ಟೇ ಹೇಳಿದ್ದು, ನಾನು ಬೇರೆ ಹೇಳಿಲ್ಲ.
ಸರ್, ಇಲ್ಲ, ನೋಡಿ ಸರ್, ನಿಮ್ಮನ್ನ ಮಾತಾಡಿ. ನಾವು ಮಾತಾಡೋದು
ಸ್ಟೇಟ್ಮೆಂಟ್ ಕೊಡಿ ಅಂತ
ನಾನು ಅಷ್ಟೇ ಹೇಳಿದ್ದು.
ನಿಮ್ಮನ್ನ ಸ್ಟೇಟ್ಮೆಂಟ್ ಕೊಡಿ.
ಸರ್, ನೀವು ಈಗ ಎಂಡೋರ್ಸ್ಮೆಂಟ್ ಕೊಡಿ ಸರ್.
ಸರಿ,
24 ಗಂಟೆ ಒಳಗೆ ಕಾನೂನು ಕ್ರಮ ತಗೊಳ್ಳಿ ಸರ್. ಇಲ್ಲ ಅಂದ್ರೆ ನಾವೇನ್ ಮಾಡೋದು?
ನಾವು
ರೆಕಾರ್ಡ್ ಮಾಡ್ಕೊತಾವ್ರೆ ಏನು.
ರಸ್ತೆ ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೂ ಸರ್ವೆ ಇದೆ. ಅದು ಸರ್ಕಾರಿ ಅಧಿಕಾರಿ ಇದ್ರೆ ನಾವು ಕೊಡ್ತೀವಿ, ನಾವು ದಯವಿಟ್ಟು ಸ್ವೀಕಾರ ಮಾಡಿ. ಸಿಟಿ ಬಸ್ ಬೋತ್ ಆಲ್ಸೋ.
ಕೊಡಿ.
ನಾವು ಎಲ್ಲ ಸರ್ಕಾರದ ಅಧಿಕಾರ ಮಾಡೇ ಬಂದಿದ್ದೀವಿ.
ಕೊಡಿ.
ಅದಕ್ಕೆ ರೀ ನಾವು
ಬನ್ನಿ ರಮೇಶ್ ಅಣ್ಣ. ಇರ್ಲಿ, ಸಬರ್ಬನ್ ಬಸ್ ಸ್ಟ್ಯಾಂಡ್ ಸಾಹೇಬರು ಕೇಳ್ತಾ ಇದಾರೆ, ಎರಡೂ ಕಡೆ ಮಾಡಿದ್ದಾರೆ. ತಾವು ತನಿಖೆ ಮಾಡಿ, ನಾವು ತನಿಖೆ ಮಾಡ್ಕೊಡಲ್ಲ ಅಂತ
ಒಂದ್ ನಿಮಿಷ ಕೇಳಿ.
ಕೊಡಿ, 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 ಕೊಡಿ.
ತಾವು ಬನ್ನಿ ರಮೇಶ್ ಅಣ್ಣ ಬಿಡ್ರಿ, ಬನ್ನಿ ಕಿರಣ್ ಗೌಡ್ರು ಬಿಡ್ರಿ.
ಬನ್ನಿ ಎಲ್ಲ ಬನ್ನಿ.
ತನಿಖೆ ಮಾಡಿಸಿ ಸರ್ ತಾವು.
ತನಿಖೆ ಮಾಡಿ ಸಾರ್ವಜನಿಕರ ಆಸ್ತಿ ಇದೆ. ಯಾರಪ್ಪನ ಮನೆ ನಮ್ಮಪ್ಪನ ಮನೆದು ಅಲ್ಲ, ನಿಮ್ಮಪ್ಪನ ಮನೆದು ಅಲ್ಲ, ಸಾರ್ವಜನಿಕರ ಆಸ್ತಿ. ಈ ತರ ನಮಗ್ ಮಾತ್ರ ಕ್ರಮ ತಗೋತೀರಾ, ಬೇರೆಯವ್ರ ಕ್ರಮ ತಗೋಬಾರ್ದಾ? ನೀವ್ ಹೇಳಿ ಒಂದ್ ನಿಮಿಷ, ನೀವು ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟಿದ್ದೀರಿ. ನಾವು ನಮ್ಮಿಂದ ನಿಮ್ಗೆ ನಾವೊಂದು ಮನವಿ ಕೊಟ್ರೆ
ಅಲ್ಲ, ಒಂದ್ ನಿಮಿಷ, ನಾವ್ ಯಾವ್ದು ಇಲ್ಲ ಅಂದಿಲ್ಲ. ಬಂದ ತಕ್ಷಣ ನಾನು ಅದನ್ನೇ ಏನ್ ಕೊಡ್ತೀರಾ ಕೊಡಿ ಅಂತಾನೆ ಕೇಳಿದೆ. ಎಲ್ಲ
ಇದನ್ನ ತನಿಖೆ ಮಾಡಿ ಸರ್.
ನಮ್ಮಲ್ಲಿ ನಮ್ದು ಸಿಟಿ ವ್ಯಾಪ್ತಿಗೆ ಮಾತ್ರ ಬರೋದು.
ಸಿಟಿಲೂ ಮಾಡಿಲ್ಲ.
ನಮ್ಮ ನನಗೆ ಮಾಹಿತಿ ಇಲ್ಲ.
ರಾಮಸ್ವಾಮಿ ಸರ್ಕಲ್ ಅಲ್ಲಿ ರಾಮಸ್ವಾಮಿ ಸರ್ಕಲ್ ಅಲ್ಲಿ ಬಸ್ ಅನ್ನ ನಿಲ್ಸಿ ಕಂಪ್ಲೇಂಟ್ ಕೂಡ ಅಂಟಿಸಿದ್ದಾರೆ.
ಹ್ಮ್.
ಆ ನಮ್ಮ ಪಾರ್ಟಿ ಆಫೀಸ್ ಅಲ್ಲೇ ಹೋಗೋ ಸಮಯದಲ್ಲಿ ನಾವು ನೋಡಿದೀವಿ, ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರು ನೋಡಿದ್ದಾರೆ. ಅದಾದ್ಮೇಲೆ ಮಾಧ್ಯಮದಲ್ಲಿ ಪ್ರಚಾರ ಆಗಿದೆ. ನಾವು ದಯವಿಟ್ಟು ಅದನ್ನ ತನಿಖೆ ಮಾಡಿಸಿ, ಸಾರ್ವಜನಿಕರ ಆಸ್ತಿಯನ್ನು ಸಂರಕ್ಷಣೆ ಮಾಡಿ.
ಸರ್, ಪ್ರತಿ ಬಸ್ಸು ಡಿಪೋ ಇಂದ ಹೋದ್ರೆ ರಾತ್ರಿ ಡಿಪೋ ಬರ್ಬೇಕು. ಪ್ರತಿ ಬಸ್ಸು ಚೆಕ್ ಆಗುತ್ತೆ ಅಲ್ವಾ? ಯಾವ ಬಸ್ ಅಂಟಿಸಿದ್ರೆ ಎಷ್ಟು ಡಿಪೋ ಇದೆ ನಿಮ್ದು, ಸಿಟಿಲಿ ಎಷ್ಟು ಡಿಪೋ ಇದೆ ಅಂತ ನಿಮ್ಗೆ ಗೊತ್ತಿದೆ.
ಆಸ್ ಪರ್ the rules ಪ್ರಕಾರ ಯಾವುದೇ ಒಂದು ಸ್ಟಿಕ್ಕರ್ ಗವರ್ಮೆಂಟ್ ಮಾಡಬೇಕು ನಿಮ್ಮ ಹತ್ರ ಪರ್ಮಿಷನ್ ಇಷ್ಟು ಸೀಟಿಗೆ, ಇಷ್ಟು ಸೈಜಿಗೆ ನೀವು ಮಾಡಬೇಕು ಅನ್ನೋದು ನಿಮ್ದು ಒಂದು ಇದು ಮಿತಿ ಇದೆ ಅಲ್ವಾ? ಏನಂತ ಹೇಳಿ ನೀವು ಇಷ್ಟು ಹೆಚ್ಚು ಏನಾದ್ರು ಹಾಕ್ತೀನಿ ನಾನು ಅನ್ನೋದಾದ್ರೆ
ನೋಡ್ತೀವಿ ನಾನು.
ಸರ್, ಇಲ್ಲಿ-
ನಾನು ಇವತ್ತು ಬಂದಿದ್ದೀನಿ. ಸರಿ.
ಇವತ್ತು.